ಎರಡನೇ ದಿನಕ್ಕೆ ಕಾಲಿಟ್ಟ ಪೌರ ಕಾರ್ಮಿಕರ ಪ್ರತಿಭಟನೆ.
ನ್ಯಾಯ ನಮಗೆ, ನ್ಯಾಯ ನಮಗೆ, ಪಿ ಎಫ್ ನಮಗೆ, ಇ ಎಸ್ I ನಮಗೆ.
ನೆನ್ನೆಯಿಂದ ಅಹೋರಾತ್ರಿ ಪ್ರತಿಭಟನೆ ಮುಂದುವರೆಸಿರುವ ಪೌರ ಕಾರ್ಮಿಕರು ತಮ್ಮ ಬೇಡಿಕೆಗಳನ್ನು ಈಡೇರಿಸುವಂತೆ ಕೇಳಿಕೊಳ್ಳುತ್ತಿದ್ದಾರೆ. ರಾತ್ರಿ Chikmagalur ನಗರದ ಆಜಾದ್ ಪಾರ್ಕ್ ವೃತ್ತದಲ್ಲೇ ಮಲಗಿದ್ದ ಪೌರ ಕಾರ್ಮಿಕರು ಅಹೋರಾತ್ರಿ ಧರಣಿ ನಡೆಸಿದ್ದಾರೆ.
ಪೌರ ಕಾರ್ಮಿಕರ ಹೋರಾಟಕ್ಕೆ, ಸ್ವಚ್ಛ ಪೌರ ಕಾರ್ಮಿಕರ ಹೋರಾಟಕ್ಕೆ.
ಈ ಧರಣಿಗೆ ರೈತ ಸಂಘಟನೆ, ದಲಿತ ಸಂಘಟನೆ, ಕಾಂಗ್ರೆಸ್ ಪಕ್ಷದ ಕೆಲ ಮುಖಂಡರು, ಬಿಎಸ್ಪಿ ಮುಖಂಡರು, ಬೌದ್ಧ ಮುಖಂಡರು ಹಾಗೂ ವಿವಿಧ ಸಂಘ ಸಂಸ್ಥೆಯವರು ಬೆಂಬಲವನ್ನು ಸೂಚಿಸಿ ಪ್ರತಿಭಟನೆಗಿಳಿದಿದ್ದಾರೆ.
ಪೌರ ಕಾರ್ಮಿಕರ ಬೇಡಿಕೆಗಳನ್ನು ಈಡೇರಿಸದ ನಗರಸಭಾ ನಗರಸಭಾ ಅಧಿಕಾರಿಗಳಿಗೆ ಬೇಕೇ ಬೇಕು, ಬೇಕೇ ಬೇಕು. ಯಾತಕ್ಕಾಗಿ ಹೋರಾಟ?
ನಳಂದ ವಿಶ್ವವಿದ್ಯಾಲಯದ ಸಂಸ್ಥಾಪಕರಾದ ಬೋಧಿದತ್ತ ಬಂತೇಜಿಯವರು ಬೆಂಬಲವನ್ನ ಸೂಚಿಸಿ ಮಾತನಾಡಿ, ಈ ಸಮಾಜದಲ್ಲಿ ಡಾಕ್ಟರ್ ಅಥವಾ ಇನ್ನಾವುದೇ ಇಲಾಖೆ ಇಲ್ಲವಾದರೂ ಕೂಡ ಜೀವನ ನಡೆಯುತ್ತದೆ, ಆದರೆ ಪೌರ ಕಾರ್ಮಿಕರಿಲ್ಲದ ಜೀವನವನ್ನು ಊಹಿಸಲು ಸಾಧ್ಯವಿಲ್ಲ ಎಂದು ತಿಳಿಸಿದರು.
ಬೀದಿ ಅಂತ ಅನ್ಕೊಂಡು ಆ ಬೀದಿಯಲ್ಲಿ ನಡ್ಕೊಂಡ್ ಬರ್ತಾರೆ. ಇಡೀ ಜಗತ್ತಿಗೆ ಗುರುಗಳು ಭಗವಾನ್ ಬುದ್ಧರು. ಬುದ್ಧರು ನಡ್ಕೊಂಡ್ ಬಂದು ಸೀದಾ ಸುನೀತ ಹತ್ರ ಬರ್ತಾ ಇರುವಾಗ ಸುನೀತರ ಭಯ ಆಗುತ್ತೆ. ಏನಪ್ಪಾ, ನಾನು ಈ ಜಾತಿಲಿ ಇದ್ದೀನಿ, ಗುರುಗಳೇನಾದ್ರು ಬಂದ್ರೆ ರಾಜ ಬಿಡ್ತಾನ ಈ ರಾಜ್ಯದ ರಾಜ ಅಂತೇಳಿ ಆ ಒಂದು ಮನೆ ಇತ್ತು, ಮನೆಯಲ್ಲಿ ಮಾಡ್ಕೊಂಡು ಹೋಗಿ ನೋಡ್ತಾ ಇದ್ದಾರೆ. ಭಗವಾನ್ ಬುದ್ಧರು ಸೀದಾ ನಡ್ಕೊಂಡು ಬಂದು ಸುನೀತರ ಭುಜವನ್ನ ಮುಟ್ತಾರೆ. ಸುನೀತರನ್ನ ಮುಟ್ಬಿಟ್ಟು ಹೇಳ್ತಾರೆ, ಸುನೀತ, ನಿನಗೂ ನನ್ನಂತೆ ಸನ್ಯಾಸಿ ಆಗ್ಬೇಕು ಅನ್ನೋ ಆಶಯ ಇಲ್ಲ. ಆ ಕಾಲದಲ್ಲಿ ದಲಿತರು, ಪೌರ ಕಾರ್ಮಿಕರು ಅಂದ್ರೆ ಬಹಳ ಕೆಟ್ಟದಾಗಿ ನೋಡ್ತಾ ಇರುವಂತ ಕಾಲ ಆ ಕಾಲಘಟ್ಟದಲ್ಲಿ. ಜಗತ್ತಿಗೆ ಗುರುಗಳಾದ ಭಗವಾನ್ ಬುದ್ಧರು ಬಂದು ಮುಟ್ಟಿ ನನ್ನನ್ನ ಸನ್ಯಾಸಿ ಆಗ್ತಿ ಅಂತ ಕೇಳಿದ ತಕ್ಷಣ ಬಹಳ ಸಂತೋಷ ಪಟ್ಟು ಪಾಪ ಕಣ್ಣಲ್ಲಿ ನೀರ್ ಬರ್ತವೆ. ಸುನೀತನಿಗೆ ಕಣ್ಣಲ್ಲಿ ನೀರ್ ಬರ್ತವೆ.
ನಗರಸಭೆ ಅಧ್ಯಕ್ಷರಾದ ಸುಜಾತ ಶಿವಕುಮಾರ್ ಹಾಗೂ ಉಪಾಧ್ಯಕ್ಷರಾದ ಅನುಮಧುಕರವರು ಪ್ರತಿಭಟನಾ ಸ್ಥಳಕ್ಕೆ ಆಗಮಿಸಿ ಅವರ ಬೇಡಿಕೆಗಳನ್ನು ಆಲಿಸಿ, ನಾನು ನಗರಸಭೆ ಅಧ್ಯಕ್ಷರಾಗಿ ಮೂರು ದಿನ ಆಗಿದೆ, ಏಕಾಏಕಿ ನಾನು ಒಮ್ಮತದ ನಿರ್ಧಾರವನ್ನು ಕೈಗೊಳ್ಳುವುದಕ್ಕೆ ಸಾಧ್ಯವಿಲ್ಲ. ಸ್ಥಳೀಯ ಶಾಸಕರು, ಎಂಎಲ್ಸಿ, ಜಿಲ್ಲಾಧಿಕಾರಿ, ನಗರಸಭೆ ಪೌರಾಯುಕ್ತರೊಂದಿಗೆ ಚರ್ಚಿಸಿ ಇವರ ಬೇಡಿಕೆಗಳನ್ನು ಈಡೇರಿಸುವಂತೆ ಒತ್ತಾಯಿಸುತ್ತೇನೆ ಎಂದು ತಿಳಿಸಿದರು.
ನಾನು ಇನ್ನು ಈಗ ಮೂರು ದಿನ ಆಗಿದೆ ಅಧ್ಯಕ್ಷತೆ ವಹಿಸಿ. ಏಕಾಏಕಿ ನಾನು ಒಬ್ಬಳೇ ಒಮ್ಮತದ ನಿರ್ಧಾರನ ಕೈಗೊಳ್ಳಲಿಕ್ಕೆ ಸಾಧ್ಯ ಇಲ್ಲ. ಸ್ಥಳೀಯ ಎಮ್ ಎಲ್ ಎರು ಇರಬೇಕು ಸಮ್ಮುಖದಲ್ಲಿ, ಡಿ ಸಿ ಮತ್ತು ಅಧಿಕಾರಿ ವರ್ಗ, ನಮ್ಮ ನಗರಸಭಾ ಪೌರಾಯುಕ್ತರು, ಆ ಎಲ್ಲ ನಗರಸಭಾ R O, A double E, ಆ ಎಲ್ಲ ಅಧಿಕಾರಿ ವರ್ಗದವರ ಸಮ್ಮುಖದಲ್ಲಿ ಈ ಚರ್ಚೆನ ಇಟ್ಟು ಯಾವ ರೀತಿ ಈಗ ನಗರಸಭೆನೇ ಇದ್ರ ಬಗ್ಗೆ ಘನತ್ಯಾಜ್ಯನ ಸಂಗ್ರಹಣ ಮಾಡ್ತಕ್ಕಂಥ ಜವಾಬ್ದಾರಿನ ವಹಿಸ್ಕೊಳ್ಳುತ್ತೋ ಅಥವಾ ಟೆಂಡರ್ ಪ್ರಕ್ರಿಯೆನ ಮುಂದುವರಿಸುತ್ತೋ ಅನ್ನೋದನ್ನ ನಾನೊಬ್ಳು ನಿರ್ಧಾರ ತಗೊಳಕ್ಕಾಗಲ್ಲ. ಅವ್ರನ್ನೆಲ್ಲ ಕೂರಿಸ್ಕೊಂಡು ಮಾತಾಡಿ ನ್ಯಾಯಸಮ್ಮತ ಸಮ್ಮುಖವಾಗಿ ಅವ್ರಿಗೆ ಏನು ಸಂಬಳನ ರೈಸ್ ಮಾಡ್ಕೊಡ್ಬೇಕು ಅಂತ ನಾವು ಈಗ ನಮಿಗೂ ಆಲೋಚನೆ ಇದೆ.
ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಮಂಜೇಗೌಡ ಅವರು ಮಾತನಾಡಿ, ನಮ್ಮ ಶಾಸಕರಾದ ಎಚ್ ಡಿ ತಮ್ಮಯ್ಯ ಅವರು ಕಾರ್ಯನಿಮಿತ್ತ ಅಮೆರಿಕಾಗೆ ಹೋಗಿರುವುದರಿಂದ ಅವರು Chikmagalur ತಾಲೂಕಿಗೆ ಬಂದ ಕೂಡಲೇ ಇವರ ಸಮಸ್ಯೆಗಳನ್ನು ಬಗೆಹರಿಸುತ್ತಾರೆ ಎಂಬ ಭರವಸೆ ನೀಡಿದರು.
ಏನಿವತ್ತು ದೇಶ ನೆಮ್ಮದಿಯಾಗಿ ನಾವೆಲ್ಲ ಇರಬೇಕು ಅಂದ್ರೆ ಸೈನಿಕರು ಯಾವ ರೀತಿಯಾಗಿ ದೇಶವನ್ನು ಕಾಯ್ತಾರೋ, ಅದೇ ರೀತಿಯಾಗಿ ಪೊಲೀಸ್ ಅಧಿಕಾರಿಗಳು ಯಾವ ರೀತಿಯಾಗಿ ಇದು ಮಾಡ್ತಾರೋ ಅಷ್ಟೇ ನಗರ ಸ್ವಚ್ಛತೆ, ಆರೋಗ್ಯ ಕಾಪಾಡಬೇಕು ಅಂದ್ರೆ ಪೌರ ಕಾರ್ಮಿಕರು ಮುಖ್ಯ. ಇವರ ಸಮಸ್ಯೆಯನ್ನು ಆಲಿಸಿ ಬಗೆಹರಿಸುವಂತ ಕೆಲಸವನ್ನು ಮಾಡಬೇಕಾಗಿದೆ. ಹಾಗಾಗಿ ನಮ್ಮ ಶಾಸಕರು ಕೂಡ ಈ ವಿಚಾರದಲ್ಲಿ ಸ್ಪಂದಿಸಿದ್ರು. ಅವರು ಅಮೆರಿಕದಲ್ಲಿಂದ ಅಕ್ಕ ಸಮ್ಮೇಳನಕ್ಕೆ ಹೋಗಿದ್ರೆ ಅವ್ರು ಬಂದ ನಂತರದಲ್ಲಿ ಇದರ ಸಮಸ್ಯೆಯನ್ನು ಸಂಪೂರ್ಣ ಬಗೆಹರಿಸಿ ಇವರಿಗೆ ಈ ತಕ್ಷಣದಲ್ಲೇ ನಾವು ನಗರಸಭಾ ಸಿಬ್ಬಂದಿಗಳನ್ನ ಕರೆಸಿ ಅವ್ರ ನ್ಯಾಯಯುತವಾದ ಬೇಡಿಕೆಯನ್ನು ಬಗೆಹರಿಸ್ಕೊಡ್ಬೇಕು. ಯಾಕೆ ನಗರಸಭಾ ಕಮಿಷನ್ ಮುಖಾಂತರವಾಗಿ ಸೋಮವಾರ ದಿವಸ ಇದ್ರ ಬಗ್ಗೆ ಚರ್ಚೆ ಮಾಡಿ ಅವರ ಸಮಸ್ಯೆಯನ್ನು ಆಲಿಸ್ತೀವಿ ಅಂತ ಹೇಳಿದ್ದಾರೆ.
ಜಿಲ್ಲಾ ಕಾಂಗ್ರೆಸ್ ವಕ್ತಾರರಾದ ರೂಬಿನ್ ಮೋಸಸ್ ಅವರು ಮಾತನಾಡಿ, ಪೌರ ಕಾರ್ಮಿಕರು ತಮ್ಮ ಬೇಡಿಕೆ ಈಡೇರಿಸಲು ಎರಡು ದಿನಗಳಿಂದ ಪ್ರತಿಭಟನೆಗಿಳಿದಿದ್ದಾರೆ. ಅವರ ಕಷ್ಟಗಳನ್ನು ಆಲಿಸಿ ಸಂಬಂಧಪಟ್ಟ ಅಧಿಕಾರಿಗಳು ಬಗೆಹರಿಸಬೇಕು ಎಂದು ಒತ್ತಾಯಿಸಿದ್ದಾರೆ.
ಇವತ್ತು ಅವರು ಎರಡು ದಿವಸದಿಂದ ಸ್ಟ್ರೈಕ್ ಮಾಡ್ತಾ ಇದ್ದಾರೆ. ಅವರು ಕಸ ತೆಗೆದಲ್ಲ ಕೂತ್ರೆ ಇಡೀ ನಗರ ಗಬ್ಬೊಡಿತದೆ. ಹಾಗಾಗಿ ಕೂಡಲೇ ನಗರಸಭೆ ಈಗಾಗಲೇ ಇಪ್ಪತ್ತು ಇಪ್ಪತ್ತೊಂದು ವರ್ಷದಿಂದ ಅವರು ಹೋರಾಟ ಮಾಡ್ತಾನೆ ಇದ್ದಾರೆ. ಐದಾರು ಸರಿ ಅವರು ಸರ್ಕಾರಕ್ಕೆ ಮ- ನಗರಸಭೆಗೆ ಆ, ಮನವಿ ಪತ್ರನ ಕೊಟ್ಟಿದ್ದಾರೆ. ಆದ್ರೂ ಅವರ ಸಮಸ್ಯೆಗಳು ಬಗೆ ಈಡೇರಿಲ್ಲ. ಹಾಗಾಗಿ ನಾವೆಲ್ಲ ಸೇರಿ ಅವರಿಗೆ ನಾವು ಸಪೋರ್ಟ್ ಆಗಿದ್ದೀವಿ. ಯಾಕಂದ್ರೆ ಮುಂದಿನ ದಿನ ನಮ್ಮ ಸ- ನಗರ ಸ್ವಚ್ಛವಾಗಿರ್ಬೇಕಂದ್ರೆ ಅವರಿಗೆ ಬೇಕಾದಂತ ಎಲ್ಲ ಆ, ಸವಲತ್ತುಗಳನ್ನ ನಗರಸಭೆ ಒದಗಿಸ್ಕೊಡ್ಬೇಕಂತೇಳಿ ನಾನು ಈ ಮೂಲಕವಾಗಿ ಕೇಳ್ಕೊಳ್ತೀನಿ.
ಭೀಮಾ ಕೋರೆಗಾಂವ್ ಆಚರಣಾ ಸಮಿತಿ ಅಧ್ಯಕ್ಷರಾದ ಶಿವಕುಮಾರ್ ಅವರು ಮಾತನಾಡಿ, ಪೌರ ಕಾರ್ಮಿಕರ ಪ್ರತಿಭಟನೆಗೆ ನಮ್ಮ ಸಂಘಟನೆ ಬೆಂಬಲ ಇದೆ. ಅವರಿಗೆ ನ್ಯಾಯ ಸಿಗುವವರೆಗೂ ನಮ್ಮ ಈ ಹೋರಾಟ ನಿಲ್ಲುವುದಿಲ್ಲ ಎಂದು ತಿಳಿಸಿದರು.
ಇವತ್ತು Chikmagalur ಜಿಲ್ಲೆ ಏನು ನಿನ್ನೆಯಿಂದ ಪೌರ ಕಾರ್ಮಿಕರು ಅನಿರ್ದಿಷ್ಟ ಕಾಲ ಮುಷ್ಕರ ಮಾಡ್ತಾ ಇದ್ದಾರೆ. ಅದಕ್ಕೆ ಸಂಬಂಧಪಟ್ಟಂಗೆ ಭೀಮಾ ಕೋರೆಗಾಂವ್ ಸೇನೆ ಜಿಲ್ಲಾ ಘಟಕ ಏನಿದೆ ಸಂಪೂರ್ಣ ನಾವು ಬೆಂಬಲ ಕೊಡ್ತಾ ಇದೀವಿ. ಅವ್ರ ಬೇಡಿಕೆ ಏನಪ್ಪಾ ಅಂತ ಅಂದ್ರೆ ಪೌರ ಕಾರ್ಮಿಕರದು ಕನಿಷ್ಠ ವೇತನ ಸರ್ಕಾರದಿಂದ ಏನು ಮಂಜೂರಾಗಿದೆ ಆ ಮ- ಆ ಹಣನ ಸಂಪೂರ್ಣವಾಗಿ ನೀಡಬೇಕು, ಮತ್ತೆ ಪಿ ಎಫ್ ದುಡ್ಡು ಕೊಡಬೇಕು, ಮತ್ತೆ ಅವರಿಗೆ ವಾಸ ಮಾಡಕ್ಕೆ ಮನೆಗಳಿಲ್ಲ, ಆ ಸೂರು ಸೂರು ಕೊಡಬೇಕು. ಇದು ಅವ್ರ ಬೇಡಿಕೆ. ಅವರು ನಿನ್ನೆಯಿಂದ ಸ್ಟ್ರೈಕ್ ಮಾಡ್ತಾ ಇದ್ರು ಕೂಡ ಸಂಬಂಧಪಟ್ಟ ಅಧಿಕಾರಿಗಳು ಇದುವರೆಗೂ ಕೂಡ ಯಾರು ಬಗೆಹರಿಸ್ತಕ್ಕಂಥ ಪ್ರಯತ್ನ ಮಾಡ್ತಾ ಇಲ್ಲ. ಅದಕ್ಕೆ ನಾನು ಗೌರ್ಮೆಂಟ್ ಒತ್ತಾಯ ಮಾಡ್ತಾ ಇದ್ದೀನಿ, ವಿತಿನ್ ತ್ರೀ ಡೇಸ್ ಒಳಗಡೆ ಅವ್ರ ಸಮಸ್ಯೆನ ಸಂಬಂಧಪಟ್ಟ ನಗರಸಭಾ ಆಯುಕ್ತರು ಬಂದು ಬಗೆಹರಿಸಬೇಕು. ಇಲ್ಲ ಅಂದ್ರೆ ಹೋರಾಟನ ತೀವ್ರ ಸ್ವರೂಪ ಪಡೆಯುತ್ತೆ.
ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ದೌರ್ಜನ್ಯ ಸಮಿತಿ ಸದಸ್ಯರಾದ ಹುಣಸೇಮಕ್ಕಿ ಲಕ್ಷ್ಮಣ್ ಅವರು ಮಾತನಾಡಿ, ಪೌರ ಕಾರ್ಮಿಕರು ಏನಾದರೂ ಅವರ ಕೆಲಸವನ್ನು ನಿಲ್ಲಿಸಿದ್ರೆ Chikmagalur ನಗರ ಗಬ್ಬು ನಾರುತ್ತದೆ. ಆದ್ದರಿಂದ ಸಂಬಂಧಪಟ್ಟ ಅಧಿಕಾರಿಗಳು ಸ್ಥಳಕ್ಕೆ ಆಗಮಿಸಿ ಅವರ ಬೇಡಿಕೆಗಳನ್ನು ಈಡೇರಿಸಬೇಕು ಎಂದು ಒತ್ತಾಯಿಸಿದ್ದಾರೆ.
ಎಲ್ಲರೂ ಕೂಡ ಅವರಿಗೆ ಏನು ಸೇವಾ ಭದ್ರತೆ ಇರಬಹುದು, ಅವರಿಗೆ ಹೆಲ್ತ್ ವಿಶ್ವ ಇನ್ಸೂರೆನ್ಸ್ ಇರಬಹುದು. ಈಗ ತುಂಬಾ ಜನಕ್ಕೆ ಹೆಲ್ತ್ ಇನ್ಸೂರೆನ್ಸ್ ಇಲ್ಲಿ ರಮೇಶ್ ಅಂತ ಹೇಳಿ ಇವ್ ತಾಯಿಗೆ ಆಪರೇಷನ್ ಆಗಿತ್ತು, ಇನ್ನೂ ಕೂಡ ಕ್ಲೈಮ್ ಆಗ್ಲಿಲ್ಲ ಪರಿಸ್ಥಿತಿ ಇದೆ. ಇದು ಯಾಕಾಗ್ತಾ ಇದೆ ಗೊತ್ತಿಲ್ಲ. ತಕ್ಷಣ ಇದನ್ನು ಬಗೆಹರಿಸಬೇಕು ಅಂತ ಹೇಳಿ ಒತ್ತಾಯ ಮಾಡ್ತಾ ಇದೀವಿ. ನಾವು ನೀರನ್ನು ಏನಾರು ಮಾಡದೆ ಹೋದ್ರೆ ಮುಂದಿನ ದಿನಗಳಿಗೆ ಏನು ಹೋರಾಟ ಮಾಡ್ಬೇಕು ಅಂತ ಹೇಳಿ ನಾವು ನಿರ್ಧಾರವನ್ನು ಮಾಡೋರಿದ್ದೀವಿ. ತಕ್ಷಣನೇ ಆಡಳಿತ ವರ್ಗ ಮತ್ತೆ ಆಳ್ತಕ್ಕಂತ ನಮ್ಮ ಇಲ್ಲಿ ಜಿಲ್ಲೆಯ ಶಾಸಕರು ಕೂಡ ಇದನ್ನು ತಕ್ಷಣ ಗಮನಿಸಬೇಕು, ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ಕೂಡ ಗಮನಿಸಬೇಕು ಅಂತ ಹೇಳಿ ಈ ಸಂಘಟನೆ ಮೂಲಕ ಒತ್ತಾಯ ಮಾಡ್ತಾ ಇದ್ದೀವಿ.
ಭೀಮ್ ಆರ್ಮಿ ಗೌರವಾಧ್ಯಕ್ಷರಾದ ಹೊನ್ನೇಶ್ ಅವರು ಮಾತನಾಡಿ, ಪೌರ ಕಾರ್ಮಿಕರ ಪ್ರತಿಭಟನೆಗೆ ಭೀಮ್ ಆರ್ಮಿ ಸಂಘಟನೆ ಬೆಂಬಲ ಇದೆ ಎಂದು ತಿಳಿಸಿದರು.
ಡೈಲಿ ವೇಜಸ್ ದಿನಗೂಲಿ ಏನಿದೆ ಅದು ಲೇಬರ್ ಆ್ಯಕ್ಟ್ ಪ್ರಕಾರ ನಾವು ಕೊಡ್ತೀವಿ ಅಂತ ಹೇಳಿದ್ದಾರೆ. ಅಂದರೆ ಹಿಂದೆ ಹಲವಾರು ಬಾರಿ ನಮಗೆ ನಗರಸಭಾ ಅಧ್ಯಕ್ಷಗಳು, ಕಮಿಷನರ್ಗಳು ಈ ಥರ ಹೇಳಿದ್ರು. ಹಿಂದೆ ಪ್ರತಿಭಟನೆ ಮಾಡುವಂಥ ಸಂದರ್ಭದಲ್ಲೂ ಕೂಡ ನಮ್ಮ ಹತ್ರ ಕಾಲಾವಕಾಶ ಕೇಳಿ ನಮ್ಮ ಪ್ರತಿಭಟನೆ ಕೈ ಬಿಡುವ ಥರಕ್ಕೆ ಮಾಡಿದರು. ಹಾಗಾಗಿ ನಾವು ಅವರಿಗೆ ನಮ್ಮ ಭರವಸೆ ಏನು ಹೇಳಿಲ್ಲ. ಈಗ ನಾವು ನಮ್ಮೆಲ್ಲ ನಾವೆಲ್ಲ ಡಿಸ್ಕಷನ್ ಮಾಡಿ, ಹೋರಾಟಗಾರರು ಏನೇನಿದೀವಿ ಎಲ್ಲ ಡಿಸ್ಕಷನ್ ಮಾಡಿ ಹೇಳ್ತೀವಿ ಅಂತ ಹೇಳಿ ಕಳಿಸ್ತೀವಿ. ನಾವು ಡಿಸ್ಕಷನ್ ಮಾಡಿ ಅವರಿಗೆ ವಿಷಯ ತಿಳಿಸ್ತೀವಿ ಅಂತ.
ಬಿಎಸ್ಪಿ ಮುಖಂಡರಾದ ಹರೀಶ್ ಮಿತ್ರ ಅವರು ಮಾತನಾಡಿ, ಎರಡು ದಿನ ಹೋರಾಟ ಮಾಡಿದರೂ ಕೂಡ ಸಂಬಂಧಪಟ್ಟ ಅಧಿಕಾರಿಗಳು ಸ್ಥಳಕ್ಕೆ ಆಗಮಿಸಿ ಇವರ ಕಷ್ಟಕ್ಕೆ ಸ್ಪಂದಿಸುತ್ತಿಲ್ಲ ಎಂದು ಆಕ್ರೋಶ ಹೊರಹಾಕಿದರು.
ಪಿ ಎಫ್ ಕೊಡಿ, ಆಮೇಲೆ C S I speciality hospital speciality ಕೊಡಿ ಅಂತ ಕೇಳಿದಾಗ ಇದೇ ಭರವಸೆ ಕೊಟ್ಟೋದ್ರು. ಆಗ ಡಿ ಸಿ ರಮೇಶ್ ಕುಮಾರ್ ಇದ್ರು, ಆಮೇಲೆ ನಮ್ಮ ಇದೇ ಬಸವರಾಜ್ ಕಮಿಷನರ್ ಇದ್ರು. ಇವರೆಲ್ಲ ಮೊಸಳೆ ಕಣ್ಣೀರು ಹಾಕ್ಬಿಟ್ಟು ಕಣ್ಣೊರ್ಸೋ ತಂತ್ರಗಳನ್ನ ಮಾಡ್ತಾ ಇದ್ದಾರೆ. ಇನ್ ಮುಂದೆ ಇದು ಆಗೋದ್ ಬೇಡ. ಏನ್ ಈ ಪೌರ ಕಾರ್ಮಿಕರಿಗೆ ನೀ ಸಿಗ್ಬೇಕಾದಂತ ನ್ಯಾಯ ಲಿಖಿತವಾಗಿ ಕೊಡ್ಲಿ, ಅವರು ಭರವಸೆ ಕೊಡ್ಲಿ. ಈಗ ಏನು ನಿರ್ಮಲಾ ಭಾರತಿಯವರು ಏನು ನಾವು ಸಂಬಳ ಕೊಡಕ್ಕಾಗಲ್ಲ ಅಂತ ಹೇಳ್ತಿದ್ದಾರೆ, ಅವ್ರನ್ನ ಟೆಂಡರ್ನ ಕ್ಯಾನ್ಸಲ್ ಮಾಡಿ ಈ ಕೆಲಸನ ನಗರಸಭೆ ವಹಿಸ್ಕೊಂಡು ಅವರಿಗೆ ಮೂಲಭೂತವಾದ ಸೌಕರ್ಯನ ಕೊಡಬೇಕು ಅಂತ ಹೇಳಿ ಈ ಸಂದರ್ಭದಲ್ಲಿ ಒತ್ತಾಯ ಮಾಡ್ತಾರೆ.
ಕಾಂಗ್ರೆಸ್ ಪಕ್ಷದ ಹಿರಿಯ ಮುಖಂಡರಾದ ಎಂಎಲ್ ಮೂರ್ತಿಯವರು ಮಾತನಾಡಿ, ನಾನು ಕಾಂಗ್ರೆಸ್ ಪಕ್ಷದ ಒಬ್ಬ ನಿಷ್ಠಾವಂತ ಕಾರ್ಯಕರ್ತನಾದರೂ ಕೂಡ ರಾಜ್ಯದಲ್ಲಿ ನಮ್ಮ ಸರ್ಕಾರ ಅಧಿಕಾರದಲ್ಲಿ ಇದ್ದರೂ ಕೂಡ ನಾನು ಪೌರ ಕಾರ್ಮಿಕರ ಪರವಾಗಿ ನಿಲ್ಲುತ್ತೇನೆ ಎಂದು ತಿಳಿಸಿದರು.
ನಿಮ್ದು ಈಗ ನೀವು ನೀವು ನಾಲ್ಕು ನಾನು ಆಕಸ್ಮಿಕವಾಗಿ ಹಿಂಗೆ ನಡ್ಕೊಂಡು ಒಂದು ಕಾರ್ ಸರ್ವಿಸ್ ಬಿಟ್ಟಿದ್ದೆ, ಬಂದಿದ್ದೀನಿ. ಆದ್ರೆ ನಿಮಗೆ ಮಾತ್ರ ಅಲ್ಲ, ರಾಜ್ಯದಲ್ಲಿ ಎಲ್ಲೆಲ್ಲಿ ಸಮಸ್ಯೆ ಇದೆ ಎಲ್ಲ ಕಡೆನೂ ಕೂಡ ಸರ್ಕಾರನೇ ತಗೊಂಡು ನಡೆಸ್ತಕ್ಕಂಥದಕ್ಕೆ ನನ್ನ ಸಂಪೂರ್ಣ ಬೆಂಬಲ ಇದೆ. ನಮ್ಮ ನಾಯಕರ ಜೊತೆ, ಪಕ್ಷದ ನಾಯಕರ ಜೊತೆ ಮಾತಾಡ್ತೀವಿ. ನಿಮ್ಮ ಪರವಾಗಿ ನಮ್ಮ ಧ್ವನಿ ಇದೆ. ಅವಕಾಶ.
ನಗರಸಭೆ ಸದಸ್ಯರಾದ ಮುನೀರ್ ಅಹಮದ್ ಅವರು ಮಾತನಾಡಿ, ಪೌರ ಕಾರ್ಮಿಕರನ್ನು ಗುತ್ತಿಗೆಗೆ ತೆಗೆದುಕೊಂಡಿರುವ ಗುತ್ತಿಗೆದಾರರು ಪೌರ ಕಾರ್ಮಿಕರ ಆರೋಗ್ಯದ ಕಡೆಗೆ ಗಮನ ಹರಿಸುತ್ತಿಲ್ಲ ಎಂದು ಆರೋಪಿಸಿದರು.
ಆ ಏನು ಟೆಂಡರ್ ಮಾಡಿದ್ದಾರೆ ಅದನ್ನ ಕ್ಯಾನ್ಸಲ್ ಮಾಡ್ತೀವಿ ಅಂತ ಹೇಳಿ ಸಭೆಯಲ್ಲಿ ಅಜೆಂಡಾ ಪಾಸ್ ಆಗಿದೆ. ಆ ಅಜೆಂಡಾದ ಪ್ರಕಾರನೇ ಮುಂದಿನ ದಿವಸಗಳಲ್ಲಿ ಅದನ್ನ ಕ್ಯಾನ್ಸಲ್ ಮಾಡಿ ನಗರಸಭೆ ಅಂಡರ್ ತೆಗೆದುಕೊಂಡು ಪೌರ ಕಾರ್ಮಿಕರಿಗೂ ಯಾವುದೇ ರೀತಿಯ ತೊಂದರೆ ಆಗದ ರೀತಿಯಲ್ಲಿ ಅವರಿಗೆ ಸಂಬಳ ಕೊಡುವಂತ ವಿಚಾರ ಆಗಿರ್ಬೋದು, ಎಲ್ಲ ವಿಚಾರದಲ್ಲೂ ಕೂಡ ನಗರಸಭೆ ಸಹಕಾರ ಮಾಡಬೇಕಾಗಿ ಅವರಲ್ಲಿ ನಾನು ಮನವಿಯನ್ನ ಮಾಡ್ತೇನೆ.
ನಗರಸಭೆ ಸದಸ್ಯರಾದ ಶಾದಾಬ್ ಅವರು ಮಾತನಾಡಿ, ಪೌರ ಕಾರ್ಮಿಕರಿಲ್ಲದ ಸಮಾಜವನ್ನು ಊಹಿಸಲು ಸಾಧ್ಯವಿಲ್ಲ ಎಂದು ಹೇಳಿದ್ದಾರೆ.
ಕ್ಲೀನ್ ಆಗಿ ಕಸ ತೆಗೀತಾ ಇಲ್ಲ, ಹಾಗಾಗಿ ಹೆಂಗೆ ಸ್ವಚ್ಛ ಆಗುತ್ತೆ ನಮ್ಮ Chikmagalur? ಅದೇ ಒಂದು ಉದ್ದೇಶದಿಂದ ದಯವಿಟ್ಟು ಇದು ಏನು ಏಜೆನ್ಸಿ ಕೊಟ್ಟಿದ್ದಾರೆ ಅದಕ್ಕೆ ರದ್ದು ಮಾಡಿ ನಗರಸಭೆಯಿಂದಾನೇ ನಡ್ಸೋಣ ಅಂತೆ. ನಾವು ಏನ್ ಮೂವತ್ತೈದು ಕೌನ್ಸಿಲರ್ಸ್ ಇದೀವಿ, ಎಲ್ಲರ ಬೆಂಬಲ ಇತ್ತು ಅದಕ್ಕೆ ರದ್ದು ಮಾಡೋಣ ಅಂತ. ಅದು ಮೀಟಿಂಗ್ ಅಲ್ಲಿನೂ ರೆಸಲ್ಯೂಷನ್ ಪಾಸ್ ಆಗಿದೆ. ದಯವಿಟ್ಟು ಇದು ರದ್ದು ಮಾಡಿ ನಗರಸಭೆಯಿಂದ ನಡೆಸ್ತೀವಿ ಅಂತ ಒಂದು ನಮ್ಮಿಂದ ಎಲ್ಲ ನಮ್ಮಿಂದ ಎಲ್ಲ ಒಂದು ರಿಕ್ವೆಸ್ಟ್.
ನಗರಸಭೆ ಸದಸ್ಯರಾದ ಲಕ್ಷ್ಮಣ್ ಅವರು ಮಾತನಾಡಿ, ಆದಷ್ಟು ಬೇಗ ಸಂಬಂಧಪಟ್ಟ ಅಧಿಕಾರಿಗಳು ಸ್ಥಳಕ್ಕೆ ಆಗಮಿಸಿ ಇವರ ಬೇಡಿಕೆಗಳನ್ನು ಈಡೇರಿಸಬೇಕು ಎಂದು ಒತ್ತಾಯಿಸಿದ್ದಾರೆ.
ಹೋದ್ ಮೀಟಿಂಗ್ ಅಲ್ಲೇ ನಾವು ರೆಸಲ್ಯೂಷನ್ ಪಾಸ್ ಮಾಡಿದೀವಿ. ಅವ್ರದ್ದು ಟೆಂಡರ್ ಕ್ಯಾನ್ಸಲ್ ಮಾಡಿ ನಗರಸಭೆಗೆ ಹ್ಯಾಂಡ್ ಓವರ್ ಮಾಡ್ಕೊಂಡು ನಗರಸಭೆನೇ ನಡೆಸಬೇಕು. ನಗರಸಭೆ ನಡೆಸಿದ್ರೆ ಕರೆಕ್ಟಾಗಿ ಬರುತ್ತೆ ಗಾಡಿ. ಇಲ್ಲಾಂದ್ರೆ ಇವರು ಏನ್ ಟ್ರಸ್ಟ್ನವ್ರು ಮಾಡಿದಾರೆ, ಅವರು ಮೂರ್ ದಿನಕ್ಕೆ ನಾಲ್ಕು ದಿನಕ್ಕೆ ಒಂದ್ಸಲ ಗಾಡಿ ಕಳಿಸ್ತಾರೆ. ಎಲ್ಲಾ ವಾರ್ಡಲ್ಲೂ ಸಮಸ್ಯೆ ಇದೆ. ಅದಕ್ಕೆ ಎಲ್ಲಾ ಕೌನ್ಸಿಲರ್ದು ಅವ್ರಿಗೆ ಇರೋದೇ ಇದೆ. ಹಂಗಾಗಿ ಈಗ ನಗರಸಭೆ ಇದನ್ನ ತಗೊಂಡು ನಗರಸಭೆ ನಡೆಸಿದ್ರೆ ಎಲ್ಲರಿಗೂ ಅನುಕೂಲ ಆಗುತ್ತೆ, ಸಾರ್ವಜನಿಕರಿಗೂ ಅನುಕೂಲ ಆಗುತ್ತೆ. ನನ್ನ ಹೆಸರು ಲಕ್ಷ್ಮಣ್ ಅಂತ, ನಗರಸಭೆ ಸದಸ್ಯ, ಮೂವತ್ತ್ ಮೂರನೇ ವಾರ್ಡ್.
ಪ್ರತಿಭಟನೆಯಲ್ಲಿ ಬಿಎಸ್ಪಿ ಜಿಲ್ಲಾಧ್ಯಕ್ಷರಾದ ಕೆಟಿ ರಾಧಾಕೃಷ್ಣ, ಕಾಂಗ್ರೆಸ್ ಮುಖಂಡರಾದ ಸಂತೋಷ್ ಲಕ್ಯ, ಹಿರೇಮಗಳೂರು ಸುರೇಶ್, ಡಿಎಸ್ಎಸ್ ಸಂಚಾಲಕರಾದ ಮರ್ಲೆ ಅಣ್ಣಯ್ಯ, ಜೆಡಿಎಸ್ ಮುಖಂಡರಾದ ದೇವಿ ಪ್ರಸಾದ್ ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು.